ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ನಾವು ಎಲ್ಲರೂ ತುಂಬ ಚೆನ್ನಾಗಿದ್ದೀವಿ. ಎಲ್ರಿಗೂ ಹೋಲಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಹೋಲಿ. ಈ ಲಾಗು ಹೋಲಿ ದಿನ ನಾವು ಹೋಲಿ ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಆ ಹೋಲಿ ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಖುಷಿಯಾಗಿತ್ತು. ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ ಮಾಡಿದ್ರು, ಆದರೆ ಮಕ್ಕಳ ಜೊತೆಗೆ ಎಲ್ಲ ಸೆಲೆಬ್ರೇಷನ್ ಮಾಡ್ಕೊಂಡಿರೋದು ತುಂಬ ತುಂಬ ಖುಷಿಯಾಗಿತ್ತು. ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಹೇಗೆ, ನಿಮ್ಮ ಊರುಗಳಲ್ಲಿ ಯಾವ ಥರ ಸ್ಪೆಷಲಾಗಿ ಹೋಲಿ ಸೆಲೆಬ್ರೇಷನ್ ಮಾಡ್ತೀರಾ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ, ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಿ ನೋಡಬೇಡಿ, ಆದಷ್ಟು ವಿಡಿಯೋ ಫುಲ್ ನೋಡಿ. ಗೀತಾ ಫ್ಯಾಮಿಲಿ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯಿಂದ ನನಗೆ ಇವತ್ತು 1K subscribe ಆಗಿದೆ. Thank you so much. ಹಾಗೆ ನೋಡ್ತಾ ಇರ್ಬೋದು, ಇವತ್ತು ನಾವು ಹೋಲಿ ಸೆಲೆಬ್ರೇಷನ್ ಮಾಡೋದಕ್ಕೆ ನಮ್ಮ ಹರ್ಷ ಗುಲಾಬಿ ಮನೆಗೆ ಹೋಗಿದ್ವಿ. ಮಕ್ಕಳು ನಾವು ಎಲ್ಲ, ನಮ್ಮ ನಾದಿನಿ, ಆಮೇಲೆ ನಮ್ಮ ಮೈದ್ನನ ಮಕ್ಕಳು ಎಲ್ಲ ಸೇರ್ಕೊಂಡ್ಬಿಟ್ಟು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿತ್ತು. ನಾವು ಹೋಗೋಷ್ಟ್ರೊಳಗೆ ನಮ್ಮ ಗುಲಾಬಿ ವೆಜ್ ಪಲಾವು ಆಮೇಲೆ ಎಗ್ ಕರಿ ಮಾಡಿದ್ಲು. ನಮ್ಮ ಮನೆಯವರು ಬಂದುಬಿಟ್ಟು ಹೋದರು. ಅವರು ಡ್ಯೂಟಿ ಡ್ರೆಸ್ಸಲ್ಲಿ ಇರಬೇಕಾದ್ರೇ ಫುಲ್ ಕಲರ್ ಹಾಕ್ಬಿಟ್ಟಿದ್ರು. ಅವ್ರೇನು ಊಟ ಮಾಡಲಿಲ್ಲ, ಬಂದರು. ನನ್ನ ಮಗಳು ಅಪ್ಪ ಒಂದೇ ಒಂದು ತುತ್ತು ತಿನ್ನು ಅಂತೇಳ್ಬಿಟ್ಟು ತಗೊಂಡೋಗಿ ಕೊಟ್ಟಳು. ಅವಳು ಬೇಜಾರು ಮಾಡ್ಕೊತಾಳೆ ಅಂತೇಳ್ಬಿಟ್ಟು ಪಾಪ ಆ ಕಲರಲ್ಲಿ ಇದ್ರೂ ಅವರು ಒಂದು ತುತ್ತು ತಿಂದ್ಬಿಟ್ಟು ಹೋದರು. ಅದಾಗಿದ್ಮೇಲೆ ಮಕ್ಕಳಿಗೆಲ್ಲ ಊಟ ಹಾಕ್ಕೊಟ್ಬಿಟ್ಟು ಮಕ್ಕಳೆಲ್ಲ ಊಟ ಮಾಡಿದ್ರು. ಮಕ್ಕಳೆಲ್ಲ ಊಟ ಮುಗ್ಸಾಕಿದ್ಮೇಲೆ ನಾವು ಊಟ ಮಾಡಿಕೊಂಡು ಅದಾಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತವರೆಗೂ ಕೆಳಗೆ ಆಟ ಆಡ್ತಾ ಇದ್ದರು ಮಕ್ಕಳೆಲ್ಲ. ಗುಹನ ಹತ್ರ ಅಂತೂ ನೋಡಿ ತುಂಬ ವೆರೈಟಿ ವೆರೈಟಿ ಕಾರ್ಗಳು ಅಂತೂ ತುಂಬ ಇಟ್ಕೊಂಡಿದ್ದಾನೆ. ಅವನಿಗಂತೂ ತುಂಬ ಕಾರ್ಗಳಂತೂ ಪಂಚಪ್ರಾಣ ಅವನಿಗೆ. ಎಲ್ಲಿ ಹೋದ್ರೂ ಬರೀ ಕಾರು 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 ಅಂತ ಇರ್ತಾನೆ. ತುಂಬಾ ಇದ್ದಾವೆ ಅವನಿಗೆ ಟಾಯ್ಸ್ಗಳೆಲ್ಲ. ತುಂಬ ಚೆನ್ನಾಗಿ ಮಕ್ಕಳು ಅಲ್ಲಿ ನಮ್ಮ ಹರ್ಷ ಗುಲಾಬಿ ಮನೆಗೆ ಹೋಗ್ಬಿಟ್ರೆ ಮಕ್ಕಳಿಗಂತೂ ತುಂಬ ಖುಷಿ. ಎಲ್ಲ ಥರದ್ದು ಅಲ್ಲಿ ಇರುತ್ತೆ ಆಟ ಸಾಮಾನುಗಳು. ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಅದಾಗಿದ್ಮೇಲೆ ಎಲ್ಲ ಆಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ನಾವು ಟೆರೆಸ್ ಮೇಲೆ ಹೋದ್ವಿ ಹೋಲಿ ಆಡೋದಕ್ಕೆ. ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಇದೇ ಥರ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ ಕಲರ್ ಹಾಕ್ಕೊಂಡು. ಅದಾಗಿದ್ಮೇಲೆ ಮುಂದೆ ನೋಡಿರಿ ಯಾವ ಥರ ನೀರೆಲ್ಲ ಹಾಕಿ ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ನಾದಿನಿನಂತೂ ಮಕ್ಕಳು. ಇಷ್ಟೊಂದು ಇರೋದು ಒಂದೇ ಅತ್ತೆ, ಅತ್ತೆನಂತೂ ಬಿಡಲೇ ಇಲ್ಲ. ಎಲ್ಲ ಮಕ್ಕಳು ಸೈನ್ಯ ಸೇರ್ಕೊಂಡ್ಬಿಟ್ಟು ಫುಲ್ಲು ಕೆಳಗೆ ಕಾಲಿಗೆ ಹಚ್ತಾ ಇದ್ದಾರೆ. ನಮ್ಮ ಸಾಧನ ಅಂತೇಳು ನಮ್ಮ ಅವ್ರ ಅತ್ತೆ ಕಾಲ್ಗಂತೂ ಬಿಡ್ತಾ ಇಲ್ಲ. ಕಾಲು ಹಿಡ್ಕೊಂಡ್ಬಿಟ್ಟು ಕಾಲ್ಗೆ ಹಚ್ಚುತ್ತಿದ್ದಾಳೆ. ಎಲ್ಲರೂ ಮುಖಕ್ಕೆ ಹಚ್ಚುತ್ತಿದ್ದಾರೆ, ನಮ್ಮ ಸಾಧನ ಕಾಲ್ಗೆ ಹಚ್ಚುತ್ತಾ ಇದ್ದಾಳೆ. ಅವ್ರಿಗಂತೂ ಫುಲ್ಲು ಖುಷಿ ಮಕ್ಕಳು ಈ ಥರ ಎಲ್ಲ ಸೇರಿಬಿಟ್ಟು ಆಡೋದು. ಏನೇ ಅಂದ್ರೂ ಮಕ್ಕಳ ಜೊತೆಗೆ ಈ ಥರ ಎಲ್ಲ ಆಡೋದು ತುಂಬ ಖುಷಿ ಆಗುತ್ತೆ ಅಲ್ವಾ? ನೀವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಎಷ್ಟೇ ಟೆನ್ಷನು, ಎಷ್ಟೇ ಕೆಲಸ, ಎಷ್ಟೇ ಬ್ಯುಸಿ ಟೈಮು ಏನೇ ಇದ್ರೂ ಮಕ್ಕಳಿಗೋಸ್ಕರ ಈ ಥರ ಒಂದು ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಿ ಮಕ್ಕಳ ಜೊತೆಗೆ ನಾವು ಈ ಥರ ಏನಾದರೂ ಆಟ ಆಡ್ತಿದ್ರೆ ಮಕ್ಳ ಮೈಂಡಿಗೂ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ, ನಮ್ಮ ಮೈಂಡಿಗೂ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ. ನಿಜವಾಗ್ಲೂ ಮಕ್ಕಳಂತೂ ತುಂಬ ಖುಷಿಪಟ್ಟರು. ಎಲ್ಲ ಮಕ್ಕಳು ಸೇರ್ಕೊಂಡು ಈ ಥರ ಆಟ ಆಡ್ತಿರೋದು ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ರು. ನಮ್ಮ ಸಾಧನ ನೋಡಿ ಇಲ್ಲಿ, ನಮ್ಮ ಸಾಕ್ಷಿ ಪಾಪುಗಂತೂ ಫುಲ್ ಖುಷಿ. ಎಲ್ಲರೂ ತುಂಬ ಚೆನ್ನಾಗಿ ಆಟ ಆಡಿಬಿಟ್ಟು ಇನ್ನೇನೆಲ್ಲ ಆಟ ಆಡಿ ಮುಗಿಸಿದ ಮೇಲೆ ನಾವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ದಾವಣಗೆರೆಯಲ್ಲೆಲ್ಲ ಹೋಲಿ ಆಡಿ ಮುಗಿಸ್ಬಿಟ್ಟಿದ್ರು. ಅದಾಗಿದ್ಮೇಲೆ ನಾವು ಸ್ಟಾರ್ಟ್ ಮಾಡಿರೋದು. ಮಧ್ಯಾಹ್ನ ಅಂತೇಳಿ ನಾವು ಮಧ್ಯಾಹ್ನ ಅಂದರೆ ಸಂಜೆ ಹೋಗಿ ಸ್ಟಾರ್ಟ್ ಮಾಡಿದ್ದು. ಒಂದು 3 ಗಂಟೆಗೇನೋ ಆಗಿತ್ತು ಸ್ಟಾರ್ಟ್ ಮಾಡೋಷ್ಟರೊಳಗೆ. ಇನ್ನೇನು ಸಂಜೆನೇ ಆಗೋಯ್ತು ನಾವು ಆಡಿ ಮುಗಿಸೋಷ್ಟ್ರೊಳಗೆ. ನಮ್ಮ ದಾವಣಗೆರೆಯಲ್ಲಿ ಹೋಲಿನೇ ಆಗಲೇ ಮುಗ್ದೋಗ್ಬಿಟ್ಟಿತ್ತು. ಅದಾಗಿದ್ಮೇಲೆ ನಾವು ಸ್ಟಾರ್ಟ್ ಮಾಡಿದ್ವಿ. ಬಟ್ ಚೆನ್ನಾಗೆ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಯಿತು ಮಕ್ಕಳ ಜೊತೆಗೆ ಈ ಥರ ಆಡಿದ್ದು. ಕೀರ್ತನ ನೋಡಿ ಇಲ್ಲಿ ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾಳೆ. ನಮ್ಮ ನಾದಿನಿನಂತೂ ಫುಲ್ ಕಲರಿಂದನೇ ಮುಳುಗಿಸ್ಬಿಟ್ಟಿದ್ರು. ತುಂಬ ಖುಷಿ ಆಯಿತು. ನಮ್ಮ ಗುಲಾಬಿ ಎಲ್ಲ ತುಂಬ ಖುಷಿ ಖುಷಿಯಾಗಿ ಇದ್ವಿ. ಏನಂದರೆ ನಮ್ಮ ಜಸ್ಸಿಗೆ ನಮ್ಮ ಸ್ಟೆಲ್ಲಾಗೆ ಬರೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಅವ್ರು ಬ್ಯುಸಿ ಇದ್ದರು, ಹಾಗಾಗಿ ಅವರೊಂದು ಮಿಸ್ಸು. ಇನ್ನು ಎಲ್ಲರೂ ತುಂಬ ಖುಷಿಯಾಗಿ ಆಡಿಬಿಟ್ಟು ಖುಷಿ ಖುಷಿಯಾಗಿದ್ವಿ. ಇಷ್ಟೇ ಇವತ್ತಿನ ವ್ಲಾಗು. ನೀವೆಲ್ಲ ಯಾವ ಥರ ಹೋಲಿ ಆಡಿದ್ರಿ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಡೆ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರಿ ಅಂತೇಳಿ ಮರಿಬೇಡಿ. ಇಷ್ಟೇ ಇವತ್ತಿನ ವ್ಲಾಗು. I hope ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರ್ತೀರಾ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ಗೀತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ.